ಹಾಯ್, ಹಲೋ, ನಮಸ್ಕಾರ. ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 28 9 2025ರಂದು ಜಮಖಂಡಿಯ ನಗರದ ಐತಿಹಾಸಿಕ ಮುತ್ತಿನ ಕಂತಿ ಹಿರೇಮಠದ ದಸರಾ ಮಹೋತ್ಸವ 2025ರ ಸ್ವಾದಿಚಾರ ಸಂಸ್ಕೃತಿಯ ಸಮಾಗಮನದ ಕಾರ್ಯಕ್ರಮ. ಪ್ರವಚನ ಕೇಸರಿ ವೇದಮೂರ್ತಿ ಶ್ರೀಶೈಲ ಮಹಾಸ್ವಾಮಿಗಳು ಸಾಕಿನ ಅವಲ್ಗಿಯವರಿಂದ ಪ್ರವಚನ ಕಾರ್ಯಕ್ರಮ ಜರುಗಿತು. ಪೂಜೆ ಮತ್ತು ಕುಂಕುಮಾರ್ಚನೆ ವೇದಮೂರ್ತಿ ಶ್ರೀ ರೇವಣಯ್ಯ ಶಾಸ್ತ್ರಿಗಳು ತೇರದಾಳ್, ವೇದಮೂರ್ತಿ ಶ್ರೀ ಮುರುಗಯ್ಯ ಶಾಸ್ತ್ರಿಗಳು ಸೌದಿ ಇವರಿಂದ ಕುಂಕುಮಾರ್ಚನೆ ಕಾರ್ಯಕ್ರಮ ಜರುಗಿತು. ಶ್ರೀ ದಾನಮ್ಮದೇವಿ ಬನಜಿಗ ಮಹಿಳಾ ಮಂಡಳಿ ಜಮಖಂಡಿ ಇವರ ಸಂಯೋಗದಲ್ಲಿ ಕುಂಕುಮಾರ್ಚನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಭರತನಾಟ್ಯ ಕುಮಾರಿ ಪೂಜಾ ಮುದ್ದಿನಮಠ್ ಇವರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಮುತ್ತಿನ ಕಂತಿ ಶ್ರೀಗಳು, ಸಾನ್ನಿಧ್ಯ ಪರಶುರಾಮ ಪೂಜಾರಿ, ಯಲ್ಲಮ್ಮನಗುಡಿ ದೇವಸ್ಥಾನದ ಅರ್ಚಕರು, ನೇತೃತ್ವ BK Meera ಅಕ್ಕನವರು, ತಪೋವನ ಈಶ್ವರಿ ವಿಶ್ವವಿದ್ಯಾಲಯ ಜಮಖಂಡಿ, ಜ್ಯೋತಿ ಅಕ್ಕನವರು, ಶಂಕರ ಜರಲಿ, CS Bangi, Mahadev Mudholamath, ಇನ್ನೂ ಹಲವು ಹಿರಿಯರು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ಕುರಿತು ಬಂದಂಥ ಎಲ್ಲ ಅತಿಥಿಗಳು ಕೂಡ ಬಹಳ ಸುಂದರವಾದಂಥ ಮಾತನ್ನು ಆಡಿದ್ದಾರೆ. ಬಹುಶಃ ಕಾರ್ಯಕ್ರಮ ಯಶಸ್ಸು ಆಯಿತು ಅಂತಂದರೆ ನಮಗೂ ಕೂಡ ಒಂದು ಕ್ರೆಡಿಟ್ ಬರುತ್ತೆ. ಇರಲಿಲ್ಲ ಅಂದ್ರೆ ನಮ್ಮನ್ನು ಕೂಡ ಬೈತಾರೆ, ಏನು ಮಾಡ್ತಾರೆ ಬಿಡ್ರಿ ಈ ಕಾರ್ಯಕ್ರಮ ಅಂತ ಹೇಳಿ. ಏನಾಗಿತ್ತು ಅಂತಂದರೆ, ಆಪರೇಷನ್ ಥಿಯೇಟರ್ ಒಳಗೆ ಡಾಕ್ಟ್ರು ಒಂದು ಹೂವಿನ ಹಾರ ಹಾಕಿದ್ರಂತೆ. ಇನ್ನೇನು ಆಪರೇಷನ್ ಸ್ಟಾರ್ಟ್ ಆಗಿತ್ತು. ಪೇಷಂಟ್ ಕೇಳಿದಂತ, ಸರ್ ಇಲ್ಯಾಕೆ ಹೂವಿನ ಹಾರ ಹಾಕಿರಿ ಅಂತ. ಅದಕ್ಕೆ ಡಾಕ್ಟರ್ ಹೇಳಿದ್ರಂತ, ನಾನು ಮೊದಲನೇ ಸಲ ಆಪರೇಷನ್ ಮಾಡಕತ್ತೀನಿ ಅಂತ. ಮೊದಲ ಸಲ ಆಪರೇಷನ್ ಮಾಡಕತ್ತೀನಿ, ಸಕ್ಸಸ್ ಆಯಿತು ಅಂತಂದರೆ ಆ ಹಾರ ನನ್ನ ಕೊಳ್ಳಾಗ, ಆಗಲಿಲ್ಲ ಅಂತಂದ್ರೆ ಆಗಲಿಲ್ಲ ಅಂದ್ರೆ ಆಹಾರ ನಿಮ್ಮ ಕೊಳ್ಳಾಗಂಗಿಲ್ಲ. ಹಂಗೆ ನಾವು ನವರಾತ್ರಿ ಕಾರ್ಯಕ್ರಮ ನಾವು ಚೆನ್ನಾಗಿ ಮಾಡಿದ್ವಿ ಅಂತಂದ್ರೆ ಹಾರ ನಮ್ಮ ಕೊಳ್ಳಾಗ, ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಿಮ್ಮ ಕೊಳ್ಳಾಗ.
ಹಬ್ಬವನ್ನು ಮಾಡಿದರೆ ಸಹಿತ ಸಂತೋಷ ಆಗ್ತದ, ಆನಂದ ಆಗ್ತತೆ ಅನ್ನುವ ಕಾರಣಕ್ಕಾಗಿ ಪೂಜ್ಯ ಶ್ರೀಗಳು ಈ ಒಂದು ಕಾರ್ಯಕ್ರಮವನ್ನು 9 ದಿವಸಗಳವರೆಗೆ ನಿರಂತರವಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ, ಆಮೇಲೆ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಇಲ್ಲಿ ಬರಮಾಡಿಕೊಂಡು ಅವರಿಗೆ ಗೌರವಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಮಾಡ್ಕೋತ ಬಂದಾರ. ಈ ಮಠಗಳ ಕೆಲಸ ಏನಂದ್ರೆ ಧಾರ್ಮಿಕವಾಗಿ ಜನರನ್ನ ಒಳ್ಳೆಯ ದಾರಿಯತ್ತ ಒಯ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಟುಕೊಂಡ ನಮ್ಮ ಹಿರಿಯರು ಎಲ್ಲ ಊರುಗಳಲ್ಲಿ ಮಠಗಳನ್ನು ಮಾಡಿದ್ದಿದೆ. ಅದೇ ರೀತಿಯಾಗಿ ಹಲವಾರು ಮಠಗಳದಾವ. ಅವ್ರು ಏನದಂದ್ರೆ ಬರೇ ಆಸ್ತಿ ಮಾಡೋದು, ಆಮೇಲೆ ಬರೇ ದೊಡ್ಡ ದೊಡ್ಡ ಗಾಡಿ ಒಳಗೆ ತಿರುಗಾಡೋದು, ಇಂಥದನ್ನು ಮಾಡುವಂಥ ಮಠಗಳು ಅದಾವ. ಅವ್ರನ್ನ ಟೀಕಾ ಮಾಡ್ತನತ್ತಲ್ಲ, ಸಾಮಾಜಿಕವಾಗಿ ಅವರು ಕೆಲಸ ಮಾಡಿದರೆ ಸಮಾಜಕ್ಕೆ ಒಂದು ಅವರ ಒಂದು
ಬಹಳ ಖುಷಿ ಅನಿಸ್ತೈತೆ ನನಗೆ. ನೀವೆಲ್ಲ ಬಹಳ ಅಬ್ಸರ್ವ್ ಮಾಡಿರಿಲ್ಲೋ ಗೊತ್ತಿಲ್ಲ, ಸದ್ವಿಚಾರ ಸಂಸ್ಕೃತಿಯ ಸಮಾಗಮ ಅಂತ ಇಲ್ಲಿ ನಡೀತಕ್ಕಂಥ ಸದ್ವಿಚಾರ ಸಂಸ್ಕೃತಿಯ ಸಮಾಗಮ. ಯಾಕಂದ್ರ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ನಾವು ಸಂಸ್ಕಾರವಂತರೇ, ಇನ್ನೂ ಹೆಚ್ಚಿನ ಜ್ಞಾನವನ್ನ ತಗೊಂಡು ಹೋಗ್ತೀವಿ ವಿನಃ ಬ್ಯಾರೆ ಹಂಗ ಹೋಗಂಗಿಲ್ಲ ಯಾರು. ಯಾಕಂದ್ರ ನೀವೆಲ್ಲ ಪ್ರತಿ ದಿವಸನೂ ಇಲ್ಲಿ ಪ್ರತಿಯೊಬ್ಬೊಬ್ಬ ಮಹಾತ್ಮರಾಗಿರ್ಬೋದು, ಶರಣರಾಗಿರ್ಬೋದು, ಪ್ರೊಫೆಸರ್ ಆಗಿರ್ಬೋದು, ಎಲ್ಲರ ಮಾತುಗಳನ್ನು ಕೇಳ್ತೀರಿ. ಅವ್ರು ನೀವು ಮೊನ್ನೆ ಒಬ್ರು ಯಾರೋ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮಗೆ ಶಿಕ್ಷಣದ ಕೊರತೆ ಆದ್ರೆ ನಡೀತೈತಿ, ಸಂಸ್ಕಾರದ ಕೊರತೆ ಆಗ್ಬಾರ್ದು ಅಂತ ಹೇಳ್ತೀವಿ. ಇವತ್ತು ಮನುಷ್ಯನಿಗೆ ಶಿಕ್ಷಣ ಇರ್ಲಿಲ್ಲ ಅಂದ್ರೂ ನಡೀತೈತಿ, ಬಟ್ ಸಂಸ್ಕಾರ ಇರ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಇವತ್ತು ನಾವು ಮನೆಯೊಳಗ ನಮ್ಮ ಮಕ್ಕಳನ್ನ ಹಿಡ್ಕೊಂಡು ನಮ್ಮನ್ನ ಹಿಡ್ಕೊಂಡು ನಾವೆಲ್ಲರೂ ಸಂಸ್ಕಾರಹೀನರಾದೀವಿ ಅಂತಂದ್ರೆ ನಮ್ಮಂತ ಮೂರ್ಖರ ಯಾರೂ ಇಲ್ಲ ಅಂತ ಹೇಳ್ತೀವಿ. ಯಾಕಂದ್ರೆ ಇವತ್ತಿನ ಸಮಾಜ ಬಹಳಷ್ಟು ಸೂಚನೆಯ ಸ್ಥಿತಿಯನ್ನು ತಲುಪಿ.
ಕರ ಮುಗಿದು ಶಿರವ ಬಾಗಿ ವರವ ಬೇಡುವೆ ತಾಯಿ, ಕರ ಮುಗಿದು ಶಿರವ ಬಾಗಿ ವರವ ಬೇಡುವೆ ತಾಯಿ, ಶಂಕರಿ ದಯವ ಮಾಡೆ, ಮಹೇಶ್ವರಿ ಶಾಂಭವಿ ದಯವ ಮಾಡೆ. ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನು, ದುಂಡು ಮಲ್ಲಿಗೆ ಹಾರ ದಂಡೆಯ ತರುವೆನು. ಲೋಲ ವಿಕ್ರಮಳೆ ಪಾಲಾಳ ಪಾಲಿಸೆನ್ನ, ಲೋಲ ವಿಕ್ರಮಳೆ ಪಾಲಾಳ ಪಾಲಿಸೆನ್ನ. ಶಂಕರಿ ದಯವಾ ಮಾಡೆ, ಮಹೇಶ್ವರಿ ಶಾಂಭವಿ ದಯವಾ ಮಾಡೆ.
ज्वलन्तीं वैरोचनीं कर्मफलेषु जुष्टाम् दुर्गां देवीगुं शरणमहं प्रपद्ये सुतरसि तरसे नमः। अग्ने त्वं पारयानव्यो अस्मान् स्वस्तिभिरति दुर्गाणि विश्वा। पूश्च पृथ्वी बहुला न उर्वी भवातोकायतनयाय शय्यो विश्वानि नो दुर्गः दुरितातिपर्षि। अग्ने अत्रिवन्मनसा गृणानोऽस्माकं बोध्यपिता तनूनाम् पृतनाजितगुं सहमानमुग्रम।
ಅತಿ ಪ್ರೀತಿಯ ಸಂತಾನರೇ, ವೇದಿಕೆ ಮೇಲೆ ಆಸೀನರಾದ ಪೂಜ್ಯ ಸ್ವಾಮೀಜಿಯವರೇ ಹಾಗೂ ಎಲ್ಲ ಗಣ್ಯರೇ, ಹಬ್ಬದ ವಿಜಯದಶಮಿಯ ಶುಭಾಶಯಗಳು, ಶುಭಾಶಯಗಳು. ಹೇಗೆ ನಮ್ಮ ಭಾರತ ದೇಶ ಹಬ್ಬಗಳಿಂದ ಕೂಡಿರುವಂತಹ ದೇಶ ಆಗಿದೆ. ಪ್ರತಿಯೊಂದು ಹಬ್ಬಗಳಲ್ಲಿ ಆಧ್ಯಾತ್ಮಿಕ ರಹಸ್ಯ ಅನ್ನುವಂಥದ್ದು ಅಡಕಾಗಿದೆ. ಅದರಲ್ಲಿ ವಿಶೇಷವಾಗಿ ನವರಾತ್ರಿ ಅಂದಾಗ ಮಾತೆಯರಿಗೆ ಎಲ್ಲ ಹಬ್ಬಗಳಲ್ಲಿನೂ ಸಹ ನವರಾತ್ರಿ ವಿಶೇಷವಾಗಿರುವಂತಹ ಹಬ್ಬ ಆಗಿದೆ. ಹೇಗೆ ಹಬ್ಬ ಬರೋಕ್ಕಿಂತ ಮೊದಲೇ ತಾವೆಲ್ಲರೂ ಸಹ ತಮ್ಮ ಮನೆಯನ್ನ ಸ್ವಚ್ಛ ಮಾಡ್ತೀರಿ. ಮನೆಗೆ ಬಣ್ಣ ಸುಣ್ಣ ಎಲ್ಲ ಮಾಡ್ತೀರಿ. ಹಾಗೆ ನಂತರ ನಮ್ಮ ಮನಸ್ಸನ್ನು ಸಹ ನಾವು ಶುದ್ಧ ಮಾಡಿಕೊಳ್ಬೇಕಾಗಿದೆ, ಸ್ವಚ್ಛ ಮಾಡಿಕೊಳ್ಬೇಕಾಗಿದೆ, ಪವಿತ್ರ ಮಾಡಿಕೊಳ್ಬೇಕಾಗಿದೆ. ಆವಾಗ ಮನೆಯಲ್ಲಿ ದೇವಿಗಳ ಆಹ್ವಾನ ಮಾಡೋದಕ್ಕೆ ಸಾಧ್ಯ ಇದೆ. ಕೇವಲ ನಾವು ಮನೆಯನ್ನಷ್ಟೇ ಸ್ವಚ್ಛ ಮಾಡೋದಲ್ಲ, ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿಕೊಳ್ಬೇಕಾಗಿದೆ. ಹಾಗಾದ್ರೆ ಮನಸ್ಸನ್ನ ಸ್ವಚ್ಛ ಮಾಡಿಕೊಳ್ಬೇಕು ಅಂದ್ರೆ ಆಧ್ಯಾತ್ಮಿಕ ವಿಚಾರಗಳನ್ನ ನಾವು ಪ್ರತಿನಿತ್ಯ ಕೇಳಬೇಕಾಗ್ತದೆ. ಯಾರೂ ಸಹ ಆಧ್ಯಾತ್ಮಿಕ ವಿಚಾರ ಕೇಳೋದಕ್ಕಾಗಿ ಸಮಯ ಇಲ್ಲ ಅಂತ ಹೇಳಿ.
ಬ್ರಹ್ಮನ ವರದಿಂದ ಗರ್ವಿಷ್ಠನಾಗಿರ್ತಕ್ಕಂಥ ಮಹಿಷಾಸುರ ಅವರು ಇವರು ಆ ಲೋಕ ಕೊಡ್ಲಿಕ್ಕೆ ಹತ್ತಿದ. ಅವಾಗ ಎಲ್ಲರೂ ಕೂಡಿ ಮೂರ್ತಿಗಳಿಗೆ ಶರಣು ಹೋಗ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮದೇವನ ಬಳಿಗೆ ಹೋದಾಗ ಆತ ಎಲ್ಲರನ್ನ ಕರೆದುಕೊಂಡು ಕೈಲಾಸಕ್ಕೆ ಹೋದ. ಶಿವನು ಹೇಳ್ತಾನ, ಈ ಸೃಷ್ಟಿಗೆ ಕಾರಣರಾಗಿರ್ತಕ್ಕಂಥವ್ರು ನಾವು ಮೂರು ಜನ, ವೈಕುಂಠಕ್ಕೆ ಹೋಗೋಣ ನಡ್ರಿ ಅಂತ ಹೇಳಿ ತಿಳ್ಕೊಂಡು ವಿಷ್ಣುವಿನ ಬಳಿಗೆ ಬರ್ತಾರೆ. ಅವಾಗ ಇವರು ಬರುವಿಕೆ ಎಷ್ಟು ಆಯಿತು ಅವಾಗ ಸಿಕ್ಕದರೆಮ್ಮ ಜೀವಿಗಳು ಬಹಳ ಭ್ರಷ್ಟರ. ಸಜ್ಜನರ ಮೇಲೆ ಆತನ ದೌರ್ಜನ್ಯ ನೋಡಬೇಕು, ಆತನ ಕಷ್ಟ ಕಳಿಬೇಕು ಅಂತ ನಿಮ್ಮ ಬಳಿಗೆ ಬಂದೆವು ಅಂತೇಳಿ ಅಂದಾಗ ಸಜ್ಜನರಾಗಿರ್ತಕ್ಕಂಥ ಇವರು ಎಲ್ಲರಿಗೂ ಉಪದ್ರವ ಕೊಡ್ತಕ್ಕಂಥ ಮಹಿಷಾಸುರನ ಒಂದು ಹೆಸರು ಕೇಳಿದಾಗ ವಿಷ್ಣು ಪರಮಾತ್ಮನಿಗೆ ಕೋಪ ಬಂತು, ಸಿಟ್ಟು ಬಂತು. ಕೋಪಾವಿಷ್ಟನಾಗಿರ್ತಕ್ಕಂಥ ಮನುಷ್ಯ ಯಾವ ಕಡೆ ನೋಡ್ತಾನ್ರಿ? ದೇಹದಲ್ಲಿ ಕೋಪ ಹುಟ್ಟುವುದು ಅಗ್ನಿಯ ಮೂಲಕ. ಅಗ್ನಿ ಮೇಲ್ಮುಖವಾಗಿ ಹೇಗೆ ಉರಿತಾ ಇದೆಯೋ ಅದೇ ರೀತಿಯಾಗಿ ವಿಷ್ಣುವಿನ ಮುಖ ಮೇಲ್ಮುಖ ಆತು, ಮೇಲೆ ನೋಡ್ಲಿಕ್ಕೆ ಹತ್ತಿದ. ಆಕಾಶ ನೋಡಿದಾಗ ಏನಾಯಿತು ಅಂದ್ರೆ ಆತನ ಶರೀರದಿಂದ ಆತನ ತೇಜಸ್ಸು ಬುದಿಲ್ ಬುದಿಲ್ ಅಂತೇಳಿ ಹೊಂದ್ಕೋತ ಮ್ಯಾಲ ಹೋಗಿ ನಿಂತು. ಇಂತು ದಿವಿಜರ ದೂರ ಕೇಳುತ್ತಲಂತು ಮಧುಸೂದನನು ಬಹು ಕೋಪಂತ ತಾಳಿದನುದುರಿದವು ಕಂಗಳಲ್ಲಿ ಕೆಂಗಿಡಿಯು. ಎಂತು ಪೇಳಲಿ ವದನದಲ್ಲಿ ಸಿಡಿಲಂತೆ ಬಹು ತೇಜಸ್ಸು ಹೊರಟೆ ನಿಂತಿತೈ ಭುಗು ಭುಗಿಸತಲಿ ಶೌನಕನೆ ಕೇಳೆಂದ. ಯಾವಾಗ ವಿಷ್ಣು ಪರಮಾತ್ಮ ಅಂತ.